ಶ್ರೀ ಮಹರ್ಷಿ ವಾಲ್ಮೀಕಿ ಅವರ ಜಯಂತಿ ಆಚರಣೆ ಮಾಡುವುದರೊಂದಿಗೆ ಅವರು ಬರೆದ ರಾಮಾಯಣ ಗ್ರಂಥವನ್ನು ಓದುವ ಮೂಲಕ ಎಲ್ಲರೂ ತಮ್ಮ ಜೀವನವನ್ನು ಪರಿವರ್ತನೆಗೊಳಿಸಬೇಕಾಗಿದೆ ಎಂದು ಮಾಜಿ ಸಚಿವ ಶ್ರೀರಾಮುಲು ಹೇಳಿದರು. ಅವರು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ತೇರಿನ ಮನೆ ಆವರಣದಲ್ಲಿ ನಡೆದ ಲಕ್ಷ್ಮೇಶ್ವರ ತಾಲೂಕು ಶ್ರೀ ವಾಲ್ಮೀಕಿ ಮಹರ್ಷಿ ಹಾಗೂ ಶ್ರೀ ರಾಜವೀರ ಮದಕರಿ ನಾಯಕರ ಜಯಂತ್ಯೋತ್ಸವ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ವರದಿ ವೀರಣ್ಣ ಹಡಪದ, NKS TV, ಲಕ್ಷ್ಮೇಶ್ವರ.
ಶ್ರೀ ಮಹರ್ಷಿ ವಾಲ್ಮೀಕಿ ಅವರ ಜಯಂತ್ಯೋತ್ಸವ ಹಾಗೂ ರಾಜವೀರ ಮದಕರಿ ನಾಯಕ್ ಅವರ ಜಯಂತ್ಯೋತ್ಸವ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯರು ಜಗದ್ಗುರುಗಳು ಆದಿಯಲ್ಲಿದ್ದಾರೆ. ಅವರು ಸ್ವಲ್ಪ ಸಮಯಕ್ಕೆ ಅವರು ಬಂದು ಈ ಕಾರ್ಯಕ್ರಮವನ್ನು ಕೂಡ ಅಜ್ಜೂರು ಉದ್ಘಾಟನೆಯನ್ನು ಕೂಡ ಮಾಡ್ತಾರೆ. ಈ ಕಾರ್ಯಕ್ರಮದಲ್ಲಿ ಈ ಭಾಗದ ಜನಪ್ರಿಯ ಶಾಸಕರು ಆದಂತ ಚಂದ್ರು ಲಂಬಾಣಿಯವರೇ, ಶಾಸಕರು ಸೋದರಿ ವಿಧಾನ ಪರಿಷತ್ತಿನ ಸದಸ್ಯರಾದಂತ ಹೇಮಲತಾ ನಾಯಕ್ ಅವರೇ, ತಾಲೂಕಿನ ವಾಲ್ಮೀಕಿ ಸಂಘದ ಅಧ್ಯಕ್ಷರಾದಂತ ಭೀಮಣ್ಣನವರೇ, ಮಾಜಿ ಶಾಸಕರು ಹಿರಿಯರಾದಂತ ರಾಮಣ್ಣ ಲಂಬಾಣಿ ಅವರೇ, ಮಾಜಿ ಶಾಸಕರಾದಂತ ರಾಮಕೃಷ್ಣಣ್ಣ ದೊಡ್ಡಮಣಿಯವರೇ, ನಡೀತಾ ಇದೆ ಜಯಂತ್ಯೋತ್ಸವ. ನಡೆಯುವಂತ ಟೈಮಲ್ಲಿ ಪ್ರತಿ ವರ್ಷ ಕೂಡ ಆಚರಣೆಯನ್ನು ಮಾಡ್ಕೊಂತೀವಿ. ಆಚರಣೆಯನ್ನು ಮಾಡ್ಕೊಂಡಂತ ಟೈಮಲ್ಲಿ ಒಂದು ವರ್ಷ ಆಚರಣೆಯನ್ನು ಮಾಡ್ಕೊಂಡ ನಂತರ ಇನ್ನೊಂದು ವರ್ಷ ಆಚರಣೆ ಮಾಡುವಂತ ಸಂದರ್ಭದಲ್ಲಿ ನಮ್ಮಲ್ಲಿ ಬದಲಾವಣೆಯನ್ನು ಕಾಣಬೇಕಾಗುತ್ತೆ. ಯಾಕಂದ್ರೆ ಈ ಸಮುದಾಯ ಅನ್ನಂಥದ್ದು ನಾವು ರಾಜವೀರ ಮದಕರಿ ನಾಯಕವನ್ನು ಹಿಡ್ಕೊಂಡು ಎಪ್ಪತ್ತೇಳಿನ ಪಾಳೆಪಟ್ಟಗಳನ್ನ ಹಿಡ್ಕೊಂಡು ಇವತ್ತಿನ ಸಮುದಾಯದ ಜನಸಂಖ್ಯೆ ಆಧಾರದ ಮೇಲೆ ನೋಡಿದಂತ ಟೈಮಲ್ಲಿ ನಾವೆಲ್ಲರೂ ಕೂಡ ಮೂಲತಃ ನಾವೆಲ್ಲರೂ ಕೂಡ ಒಂದ್ ರೀತಿ ಗುಡ್ಡಗಾಡ ಪ್ರದೇಶಗಳಿಂದ ಬಂದಂತ ಜನರು, ಗುಡ್ಡಗಾಡ ಪ್ರದೇಶದಿಂದ ಬಂದಂತ ಜನರು ಅವತ್ತಿನ ಸಂದರ್ಭದಲ್ಲಿ ಹಂಗಿದ್ವಿ, ಇವತ್ತಿನ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಬದಲಾವಣೆಯನ್ನು ಆಗಬೇಕಾಗುತ್ತೆ.
ಅನೇಕ ಮಂದಿ ನಾವೆಲ್ಲರೂ ಕೂಡ ನೋಡಿದಂತ ಟೈಮಲ್ಲಿ ಮಹರ್ಷಿ ವಾಲ್ಮೀಕಿಯವ್ರನ್ನ ನಾವು ನೆನಪು ಮಾಡ್ಕೊಂತೀವಿ. ನೆನಪು ಮಾಡ್ಕೊಳೋದ್ ಜೊತೆಲಿ ಅವರು ಬರೆದಂತ ರಾಮಾಯಣವನ್ನು ನಾವು ಬಹಳಷ್ಟು ಮಂದಿ ಮಕ್ಕಳಾಗಿರ್ಬೋದು, ಸಮುದಾಯದವರಾಗಿರ್ಬೋದು, ಇತರ ಸಮುದಾಯದವರಾಗಿರ್ಬೋದು, ಎಲ್ಲರೂ ಕೂಡ ರಾಮಾಯಣವನ್ನು ಕಡ್ಡಾಯವಾಗಿ ಅದ್ರ ಓದ್ತಾರ, ಅರ್ಥವನ್ನು ಕೂಡ ಮಾಡ್ಕೊಂತಾರ. ಬಹಳಷ್ಟು ಮಂದಿ ಇವತ್ತು ಸಮುದಾಯದಲ್ಲಿ ಇದ್ದಂತವರು ರಾಮಾಯಣ ಬುಕ್ ಅನ್ನು, ರಾಮಾಯಣ ಪುಸ್ತಕವನ್ನು, ರಾಮಾಯಣ ಗ್ರಂಥವನ್ನು ಯಾರ್ಯಾರು ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತಾರೆ ಅನ್ನೋದು ಕೂಡ ನೀವು ಆತ್ಮಲೋಕನವನ್ನು ಮಾಡಬೇಕಾಗುತ್ತೆ. ಯಾಕಂದ್ರೆ ಯಾವತ್ತು ಮಹರ್ಷಿ ಮಹರ್ಷಿ ವಾಲ್ಮೀಕಿಯವರು ಬರೆದಂತ ಮಹಾಗ್ರಂಥವನ್ನು ನಾವು ಆ ಪುಸ್ತಕವನ್ನು ಪೂಜೆಯನ್ನು ಮಾಡೋದ್ರ ಮೂಲಕ, ಅಲ್ಲಿ ಇದ್ದಂತ ಗ್ರಂಥಗಳನ್ನು ಓದೋದ್ರ ಮೂಲಕ ನಾವು ಜೀವನದಲ್ಲಿ ಕೂಡ ಪರಿವರ್ತನೆಯನ್ನು ತಂದುಕೋಬೇಕಾಗುತ್ತೆ. ಮಹರ್ಷಿ ವಾಲ್ಮೀಕಿಯವರು.